ಈ ಕತೆ ಒಂದು ಅಮ್ಮನ ಕನಸು ಮತ್ತು ಆ ಕನಸಿಗಾಗಿ ಹೋರಾಟ ಮಾಡಿದ ಅವಳ ಮಗನ ಕತೆ. ಸಣ್ಣ ಮರದ ಮನೆಯಲ್ಲಿ ದೀಪದ ಬೆಳಕಿನಲ್ಲಿ ಅಮ್ಮ ಮತ್ತು ಮಗು. ಶಾಂತಮ್ಮ ಪ್ರೀತಿಯಿಂದ ಮಗನತ್ತ ನೋಡುತ್ತಾಳೆ. ಅಮ್ಮ, ನಾನು ದೊಡ್ಡನಾದರೆ ಇಂಜಿನಿಯರ್ ಆಗ್ತೀನಿ. ಅಮ್ಮನ ಮುಖದಲ್ಲಿ ನಗು ಅರಳಿತು, ಭರವಸೆಯ ಬೆಳಕು. ಒಂದು ರಾತ್ರಿ ಮಳೆ, ಸಿಡಿಲು, ಭಯಾನಕ ಸದ್ದು. ಮನುನ ತಂದೆ ಬದುಕಿನಿಂದ ದೂರ ಹೋದರು. ಶಾಂತಮ್ಮ ಬಿಳಿ ಸೀರೆ ಧರಿಸಿ ಎಣ್ಣೆ ದೀಪ ಹಚ್ಚಿದಳು. ಬೆಳಕು ಅವಳ ಕಣ್ಣೀರಲ್ಲಿ ಮಿನುಗುತ್ತಿತ್ತು. ಶಾಂತಮ್ಮ ಕಣ್ಣೀರನ್ನು ತೊಳೆದು ನಿಂತಳು. ಮಗನ ಕನಸು ಸಾಕಾರಗೊಳಿಸುವುದು ಅವಳ ಹೊಸ ಜೀವಿತದ ಗುರಿ. ಒಣಭೂಮಿ, ಬಿಸಿಲು, ಖಾಲಿ ಕುಂಬ. ಶಾಂತಮ್ಮ ನೀರಿಗಾಗಿ ನಡೆಯುತ್ತಾಳೆ. ಆಶೆ ಮಾತ್ರ ಜೀವಂತವಾಗಿದೆ. ಅಮ್ಮ, ನಿನ್ನ ಕನಸು ನಿಜ ಮಾಡ್ತೀನಿ. ಮನು ರಾತ್ರಿ ಹೊತ್ತು ದೀಪದ ಬೆಳಕಿನಲ್ಲಿ ಓದುತ್ತಿದ್ದ. ಅಮ್ಮನ ಆಶೀರ್ವಾದ ಅವನ ಜೊತೆಯಲ್ಲಿತ್ತು. ಶಾಂತಮ್ಮ ಮನೆ ಮನೆಗೆ ಕೆಲಸ ಮಾಡುತ್ತಿದ್ದಳು, ಹೊಲದಲ್ಲಿ ದುಡುತ್ತಿದ್ದಳು, ಮಗನ ಭವಿಷ್ಯಕ್ಕಾಗಿ. ಮಗು ಶಾಲೆಯಲ್ಲಿ ಬರೆಯುತ್ತಿದೆ. ಕಿಟಕಿಯಿಂದ ತಾಯಿಯ ದೃಷ್ಟಿ ಆಶೀರ್ವಾದವಾಗಿ ಹರಿಯುತ್ತದೆ. ನಾನು ಓದುತ್ತೀನಿ ಅಮ್ಮ. ಮನು ಮಾರುಕಟ್ಟೆಯಲ್ಲಿ ಬಲೂನ್ ಮಾರುತ್ತಿದ್ದ. ಆ ಕಣ್ಣಲ್ಲಿ ದುಃಖಕ್ಕಿಂತ ಭರವಸೆ ಹೆಚ್ಚು. ಮನು ದೊಡ್ಡ ಪಟ್ಟಣಕ್ಕೆ ಓದಿಗೆ ಹೋದ. ಮಗಳ ಪ್ರಯಾಣದ ಸಮಯದಲ್ಲಿ ಶಾಂತಮ್ಮ ದ್ವಾರದಲ್ಲಿ ನಿಂತು ಕಣ್ಣೀರಿಟ್ಟಳು. ದೀಪಾವಳಿಯ ರಾತ್ರಿ ಶಾಂತಮ್ಮ ಒಬ್ಬಳೇ ದೀಪ ಹಚ್ಚಿ ಪ್ರಾರ್ಥಿಸುತ್ತಾಳೆ, ನಿನ್ನ ಬೆಳಕು ನನ್ನೊಳಗಿದೆ ದೇವರೇ. ಹಳೆಯ ಹಳ್ಳಿಯಿಂದ ಹೊಸ ಕನಸಿನ ಹಾದಿ ಆರಂಭವಾಯಿತು. ಶಾಂತಮ್ಮ ದಿನಕ್ಕೊಂದು ದುರ್ಬಲಳಾಗುತ್ತಿದ್ದಳು. ಆದರೆ ಮಗನ ಓದಿಗಾಗಿ ದುಡಿಮೆಯು ನಿಲ್ಲಲಿಲ್ಲ. ಮನು, ನಿನ್ನ ಅಮ್ಮ ಇಲ್ಲ. ಆ ವಾಕ್ಯ ಆತನ ಹೃದಯವನ್ನು ನಿಶ್ಚಲಗೊಳಿಸಿತು. ಅಮ್ಮ. ಹಳ್ಳಿಯವರು ಸೇರಿಕೊಂಡು ಶಾಂತಮ್ಮನ ಅಂತ್ಯಕ್ರಿಯೆಯಲ್ಲಿ ಸಹಾಯ ಮಾಡಿದರು. ಅವಳ ತ್ಯಾಗವನ್ನು ಸ್ಮರಿಸಿದರು. ಮನು ತಾಯಿಯ ಫೋಟೋ ಮುಂದೆ ಕುಳಿತು ಕಣ್ಣೀರಿನಿಂದ ಅವಳ ನೆನಪನ್ನು ಸ್ಪರ್ಶಿಸಿದ.
ನಾನು ತಲುಪಿದ್ದೇನೆ ಅಮ್ಮ, ಆದರೆ ನಿನ್ನಿಲ್ಲದೆ ಈ ಬೆಳಕು ಖಾಲಿಯಾಗಿದೆ. ಗ್ರ್ಯಾಜುಯೇಷನ್ ಧರಣಿ ಧರಿಸಿ ಪ್ರಮಾಣಪತ್ರ ಹಿಡಿದು ತಾಯಿಯ ಫೋಟೋ ಎದುರು ನಿಂತಿದ್ದ. ಕಣ್ಣೀರು ಹೆಮ್ಮೆಯ ಹೂವಾಯಿತು. ಬೆಟ್ಟದ ತುದಿಯಲ್ಲಿ ಮನು ಸೂರ್ಯೋದಯವನ್ನು ನೋಡುತ್ತಿದ್ದ. ತಾಯಿಯ ಫೋಟೋ ಅವನ ಕೈಯಲ್ಲಿ ಬೆಳಗುತ್ತಿತ್ತು. ನಿನ್ನ ಕನಸು ನನಸಾಯಿತು ಅಮ್ಮ. ಚಂದ್ರನ ಬೆಳಕಿನಲ್ಲಿ ತಾಯಿಯ ಸೀರೆ ಹಿಡಿದು ಮನು ಮೌನವಾಗಿದ್ದ. ನೆನಪುಗಳು ಮಾತಾಡುತ್ತಿದ್ದವು. ಅಮ್ಮ, ನಿನ್ನ ನೆನಪು ನನ್ನ ಹೆಜ್ಜೆಗೆ ಬೆಳಕು ಕೊಟ್ಟಿದೆ. ನಾನು ಮುಂದಕ್ಕೆ ನಡೆಯುತ್ತೇನೆ. ಇದು ತಾಯಿಯ ಕನಸಿನ ಕತೆ, ನಮ್ಮೆಲ್ಲರ ಮನಸ್ಸಿನಲ್ಲಿ ಜೀವಂತವಾಗಲಿ.